ನಾವು ಅಡ್ಡ ಬರೋದು ಬೇಡ. ಇವತ್ತು ನಮ್ಮ ಬಾಗೇಪಲ್ಲಿ ತಗೊಳ್ಳಿ, KIADBಗೆ ನಾವು ಕೊಡಕ್ಕೆ ರೆಡಿ ಇದ್ದೀವಿ ಅಂತ ನಮ್ಮ ಶಾಸಕರು ಹೇಳಿದ್ದಾರೆ. ಹೋಗ್ಲಿ, ನಾವು ಕೊಡಲ್ಲ ಅಂತ ಶಾಸಕರ ಹತ್ರ ಆಗಲಿ, ಇಲ್ಲ ಅದನ್ನು ವಿರೋಧಿಸಿ ಒಂದು ಸ್ಟ್ರೈಕ್ ಮಾಡಲಿಲ್ಲ, ನಮ್ಮ ಹತ್ರ ಬರ್ತಾರೆ ಬಾಣ ಅಂತ ಏನೋ ಕೊಡಿಸ್ಕೊಳ್ಬಾರ್ದು. ನಾವ್ಯಾಕೆ ಬರಬೇಕು? ನೇರವಾಗಿ ಅವ್ರು ನಿಮ್ಮ ಅಕೌಂಟ್ಗೆ ಹಾಕ್ತಾರೆ, ಹೋಗ್ಲಿ ಅಂತ ನಾವು ಹೇಳ್ತಾ ಇದ್ದೀವಿ. ನಾವು ನಿಮ್ಮಂಗೆ ಗಲೀಜು ತಿನ್ನೋ ಅಂತ ಕೆಲಸ ಮಾಡಿದ್ರೆ ಒಂದಷ್ಟು ಜನ ಗುಂಪು ಕಟ್ಕೊಂಡು ಹೋರಾಟ ಮಾಡಿ ಇದು ಮಾಡಿದ್ರೆ ನಮಗೂ ಒಂದೊಂದು ಲಕ್ಷ ಲಕ್ಷ ಕೊಡ್ತಾ ಇದ್ರು. ಯಾಕೆ ನಾಳೆ ಬೆಳಗ್ಗೆ ನಾವು ಥೂ ಅಂತ ಉಗಿಸ್ಕೊಂಡು ಸಾಯಕ್ಕಿಂತ ಒಂದು ಒಳ್ಳೆ ಪ್ರಾಮಾಣಿಕವಾದಂಥ ಒಂದು ಸಂಘಟನೆಯಪ್ಪ, ಪರವಾಗಿಲ್ಲಪ್ಪ, ಆ ವ್ಯಕ್ತಿ ಹೋರಾಟಗಾರರು ಪ್ರಾಮಾಣಿಕವಾದ ಅನ್ಸ್ಕೋಬೇಕು ಅನ್ನೋದೇ ನಮ್ಗೆ. ಇವತ್ತು ಬರಲಿ, ಆ ಥರ ಕೊಡೋದಿದ್ರೆ ನಾವೆಲ್ಲ ಸ್ವಾಗತ ಮಾಡ್ತೀವಿ. ಇನ್ನೊಂದು ನಾನು ನಮ್ಮ ಸನ್ಮಾನ್ಯ ಜನಪ್ರಿಯ ಶಾಸಕರಾದಂಥ ಸುಬ್ಬಾರೆಡ್ಡಿ ಅವರಲ್ಲೂ ನಾನು ಒಂದು ಮನವಿ ಮಾಡ್ತೀನಿ, ಇನ್ನು ಹೆಚ್ಚಿನ ಪರಿಹಾರ ಕೇಳಲಿ, ನಮ್ಮ ರೈತರ ಪರವಾಗಿ ಹೆಚ್ಚಿನ ಪರಿಹಾರ ಕೇಳಲಿ. ಅವ್ರ ಕಿವಿಗೆ ಈ ಮಾತು ಹೇಳಿದಾರೋ ಇಲ್ವೋ ನಮ್ಮ ಹೋರಾಟಗಾರರಾಗಲಿ ಯಾರೇ ಆಗಲಿ, ಇಲ್ಲ ಅವರು ಒಂದು ನಮ್ಮನ್ನು ಸಭೆ ಕರಿಬೇಕಾಗಿತ್ತು. ಇಲ್ಲ ಕನ್ನಡ ಪರ ಸಂಘಟನೆಗಳಿರ್ಬೋದು, ರೈತರ ಪರ ಸಂಘಟನೆಗಳಿರ್ಬೋದು, ಬೇರೆ ಬೇರೆ ದಲಿತ ಪರ ಸಂಘಟನೆಗಳಿರ್ಬೋದು, ಇಲ್ಲ ಭೂಮಿ ಮಾಲೀಕರಿರ್ಬೋದು, ಎಲ್ಲರನ್ನೂ ಕೂರಿಸಿ ಏನಪ್ಪ ಇದು ಎಲ್ಲರದು ಸಮಾಧಾನ ಈ ಕೆಲಸ ಮಾಡಕ್ಕೆ ಹೋಗ್ಬೇಕು. ಅದಕ್ಕೋಸ್ಕರ ಇವತ್ತು 1 ಕೋಟಿ 20 ಲಕ್ಷ ಸಾಲದು, ಅದರ ಇನ್ನು 3 ಕೊಟ್ಟು ಅಂತಂದ್ರೆ ಅದು 3 ಕೋಟಿ 60 ಲಕ್ಷ ಒಂದು ಎಕರೆಗೆ ಕೊಡಬೇಕು. ಆದ್ರೆ ಹಿಂದಿಂದ 70 ಲಕ್ಷ ಅಂತ ಇದ್ದೀರಿ, 7 3 21 ಅಂತಂದ್ರೆ 2 ಕೋಟಿ 10 ಲಕ್ಷ ಕೊಡಬೇಕು. ಆದ್ರೆ ಹಿಂದಿಂದ ಏನು ಈ ತರ 3 ಪಟ್ಟು 2 ಪಟ್ಟು ಜಾಸ್ತಿ ಮಾಡಿಸಿ. ಇವತ್ತು ಏನು ಸುಪ್ರೀಂ ಕೋರ್ಟ್ ಆದೇಶ ಇದೆ, ಎಲ್ಲ ಕೋರ್ಟ್ಗಳ ಆದೇಶ ಇದೆ. ಇವತ್ತು ನೀವು ಇಲ್ಲಿ 80 ಭಾಗ ಕೊಡಕ್ಕೆ ನಿಮ್ಮ ಮಾತು ಯಾರು ನಿಮ್ಮ ಮಾತಿಗೆ ಅಡ್ಡಿ ಮಾಡ್ತಾ ಇಲ್ಲ. ಮಾನ್ಯ ನಮ್ಮ ಸುಬ್ಬಾರೆಡ್ಡಿ ಅವರ ಮಾತಿಗೆ ಯಾರು ಅಡ್ಡಿ ಮಾಡ್ತಾ ಇಲ್ಲ ರೈತರು. ಅಂತ ಕಡೆ ನಮಗೂ ಸಂತೋಷ. ಇಲ್ಲಿ ನಾವು ಕೊಡಲ್ಲ ಅಂತ 3.5 ವರ್ಷದಿಂದ ಮಾಡ್ತಾ ಇದ್ವಿ. ಇದೇ ಮುಖ್ಯಮಂತ್ರಿಗಳು ನಾವು ಕೈ ಬಿಡ್ತೀವಿ ಅಂತ ವಿರೋಧ ಪಕ್ಷದಲ್ಲಿ ಕೊಟ್ಟಿರೋ ಮಾತು ತಪ್ಪಿದ ಮುಖ್ಯಮಂತ್ರಿ ನೀವು. ಆ ಸ್ಥಾನದಲ್ಲಿ ಮುಂದುವರಿಯಕ್ಕೆ ನಿಮಗೆ ನೈತಿಕ ಹಕ್ಕಿಲ್ಲ, ನೈತಿಕತೆ ಇಲ್ಲ. ನಿಮ್ಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದರೂ ಇದ್ರೆ ನೀವು DK Shivakumar ಅವರು ಮೊದಲನೇದಾಗಿ ನೀವು ರಾಜೀನಾಮೆ ಕೊಡಬೇಕು. ಏನು ಹೋದ್ರೆ ಎಷ್ಟು, ಇದ್ರೆ ಎಷ್ಟು, ಈ ಅಧಿಕಾರ ಈ ಗ್ಯಾರಂಟಿಗಳಿಂದ ಮುಂದೆ ನೀವು ಕಾಂಗ್ರೆಸ್ ಪಕ್ಷನೇ ಹಾಳು ಮಾಡ್ತಾ ಇದ್ದೀರಿ. ಕಾಂಗ್ರೆಸ್ ಪಕ್ಷನೇ ಇರೋದು ಗ್ಯಾರಂಟಿ ಇಲ್ಲ, ನಿಮ್ಮ ಸರ್ಕಾರ ಬರೋದು ಇಲ್ಲ, ಗ್ಯಾರಂಟಿ ಇಲ್ಲ. ನಾನು ಖಾರವಾಗಿ ಹೇಳ್ತಾ ಇದ್ದೀನಿ, ನೀವು ಏನಾದರೂ ನಿಮಗೆ ಇದ್ದಿದ್ರೆ ನಮ್ಮಂತವ್ರು ನೇಣಿಗಾಕಿ, ನಾವು ನೇಣಿಗೂ ಹೋಗೋಕ್ಕೆ ಕೊಳ್ಳೊಡ್ಡಕ್ಕೂ ರೆಡಿ ಇದ್ದೀವಿ. ಯಾಕೆ ರೈತರನ್ನ 3.5 ವರ್ಷದಿಂದ ಬೀದಿ ಪಾಲು ಮಾಡಿ ಮಕ್ಕಳನ್ನ ಬಿಟ್ಟು, ಮನೆ ಬಿಟ್ಟು, ಆ ಸೊಸೆಗಳನ್ನ ಬಿಟ್ಟು ಹೆಣ್ಣು ಮಕ್ಕಳನ್ನ ಬಿಟ್ಟು ಬೀದಿನಲ್ಲಿ ಕೂತ್ಕೊಂಡಿದ್ದಾರೆ. ಆ ಹೆಂಗಸರು, ನಮ್ಮ ತಾಯಂದ್ರೆಲ್ಲ ಅಲ್ಲಿ ಕೂತಿದ್ದಾರೆ. ನೀವು ನೋಡಬೇಕು ದಯವಿಟ್ಟು. ಯಾಕೋ ಇಲ್ಲಿ ಅಲ್ಲೂ ನಮಗೆ ಮಾಧ್ಯಮ ಮಿತ್ರರು, ಪತ್ರಿಕಾ ಮಿತ್ರರು ತುಂಬಾ ಸಹಕಾರ ಮಾಡಿದ್ದಾರೆ, ನಮಗೆ ತುಂಬಾ ಬೆಂಬಲ ಕೊಟ್ಟಿದ್ದಾರೆ. ದಯವಿಟ್ಟು ನಮ್ಮ ಜಿಲ್ಲೆ ಇದು, ನಮ್ಮ ಸ್ಥಳೀಯ ಜಿಲ್ಲೆ, ನಿಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇ ಅಲ್ಲ, ನಿಮ್ಮ ಮೇಲೂ ನನ್ನ ಖಾರವಾಗಿ ನಿಮ್ಮ ಬೆಂಬಲ ನಾನು ಕೋರ್ಬೋದು, ನನಗೆ ಆ ಹಕ್ಕಿದೆ. ನಿಮ್ಮೆಲ್ಲರ ಹತ್ರನೂ ನಿಮ್ಮ ಬೆಂಬಲವಾಗಿ ನಿಮ್ಮ ಬೆಂಬಲ ನಮ್ಗೆ ಕೊಡಬೇಕು ಅಂತಂದ್ಬಿಟ್ಟು ತಮ್ಮಲ್ಲಿ ಪದೇ ಪದೇ ನಾನು ಕೋರ್ತಾ ಇದ್ದೀನಿ. ದಯವಿಟ್ಟು ಇದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಒಂದು ಇದನ್ನ.